ನಾನು ಅತ್ಯಂತ ಹಿಂದುಳಿದ ವರ್ಗದವನು, ಜೊತೆಗೆ ಬಡ ಕುಟುಂಬದವನು ಎಂದು ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಪುಟ್ಟಸಿದ್ದಶೆಟ್ಟಿ ತಿಳಿಸಿದರು. ಅವರು ನಗರದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ನನ್ನ ಜನರೇಷನ್ನಲ್ಲಿ ವಿದ್ಯಾವಂತನಾಗಿ ಅಕ್ಷರ ಕಲಿತವನು ಮೊದಲು ನಾನೇ. ಚುನಾವಣೆಗೆ ಶಿಕ್ಷಕರನ್ನು ಭೇಟಿ ಮಾಡಲು ಸಾಧ್ಯವಾಗುತ್ತಿಲ್ಲ. ನಮಗೆ ನಾಲ್ಕು ಜಿಲ್ಲೆಗಳ ಶಿಕ್ಷಕರನ್ನು ಭೇಟಿ ಮಾಡಲು ಕಷ್ಟವಾಗುತ್ತಿದೆ. ಈ ಪತ್ರಿಕಾಗೋಷ್ಠಿಯ ಮೂಲಕ ಎಲ್ಲರಲ್ಲಿಯೂ ಮನವಿ ಮಾಡುತ್ತಿದ್ದೇನೆ. ಈ ಕಾಯೋಪಯೋಗಿ ಸಮಾಜವನ್ನು ಕಟ್ಟಿಕೊಂಡು ಕೆಲಸ ಮಾಡುತ್ತಿದ್ದು, ನನಗೆ ಮೊದಲ ಆದ್ಯತೆ ನೀಡಿ ಮತ ಕೊಡಿ ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕಾಯಕ ಸಮಾಜದ ಒಕ್ಕೂಟದ ಉಪಾಧ್ಯಕ್ಷ ಎಚ್ಎಲ್ ಕೆಂಪಶೆಟ್ಟಿ, ಶಿವರಾಜು ಹುಣಸೂರ್ ಹಾಗೂ ಶಿವಪ್ಪ ಶೆಟ್ಟಿ ಉಪಸ್ಥಿತರಿದ್ದರು.
ಹಾಗೆ ಶಾಲೆಗಳು ಓಪನ್ ಆಗೋದು ಇಪ್ಪತ್ತೊಂಬತ್ತನೇ ತಾರೀಕು ಸರ್. ಎಲೆಕ್ಷನ್ ಇರೋದು ಮೂರನೇ ತಾರೀಕು ಸ್ವಾಮಿ. ನಮಗೆ ನಾಲ್ಕು ಜಿಲ್ಲೆ ಬರ್ತದೆ, ಮೈಸೂರು, ಮಂಡ್ಯ, ಹಾಸನ, ಚಾಮರಾಜನಗರ, ಹೀಗೆ ನಾಲ್ಕು ಜಿಲ್ಲೆಗಳು ನಮಗೆ ಬರ್ತವೆ ಸರ್. ತಾವು ದಯವಿಟ್ಟು ಊಹೆ ಮಾಡ್ಕೋಬೇಕು. How it is possible to reach all the voters of four districts? Sir, I am requesting you, it is highly impossible to meet all the voters directly in all the four districts. ಹಾಗಾಗಿ ನಾವು ಸ್ವಾಮಿ ಪದೇ ಪದೇ ಸುದ್ದಿಗೋಷ್ಠಿ ಕರೆದು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ದಯಮಾಡಿ, ನಾನು ಒಬ್ಬ ಪಕ್ಷೇತರ ಅಭ್ಯರ್ಥಿ ಸರ್. ನಾನೊಬ್ಬ ಪ್ರೌಢಶಾಲೆಯಲ್ಲಿ ಶಿಕ್ಷಕನಾಗಿ ವೃತ್ತಿಯನ್ನ ಪ್ರಾರಂಭ ಮಾಡಿದವನು,
ಸರ್.
ಅತ್ಯಂತ ಹಿಂದುಳಿದ ವರ್ಗಕ್ಕೆ ಸೇರಿದವನು,
ಹಾಂ, ನಿಮ್ಗೆ ಹಾಕ್ಬಿಟ್ಟಿದ್ದೀನಿ ಸರ್ ನಿಮ್ಮ ಅಕೌಂಟ್ಗೆ. ಗೂಗಲ್ ಪೇ ಮಾಡಿದ್ದೀನಿ, ನಿಮ್ಗೆ ವಾಟ್ಸಪ್ಪು ಮಾಡಿದ್ದೀನಿ ನೋಡಿ.
ಅದು ಅಲ್ಲದೆ ತುಂಬಾ ಬಡ ಕುಟುಂಬಕ್ಕೆ ಸೇರಿದವನು
ನೋಡಿ, ಅದೇ ಗೂಗಲ್ ಪೇ ಮಾಡಿರಿ.
ಸರ್. ನಮ್ಮ ಜನರೇಷನ್ನಲ್ಲಿ ವಿದ್ಯಾವಂತ ಆದವನು ಫಸ್ಟ್ ಮೆಂಬರ್ ನಾನೇ,
ಹಾಂ ಹಾಂ ಹಾಂ, ಅದೇ ನೋಡಿ, ನೋಡ್ಕೊಂಡು ಮಾಡಿ. ಇಲ್ಲ, ಅಲ್ಲೇ ಒಂದು ರಿಸಲ್ಟ್ ಗೊತ್ತಾಗ್ತದೆ.
ಅಕ್ಷರಸ್ಥ ವಿದ್ಯಾವಂತ ಅಂದ್ರೆ ನಾನೇ ಸ್ವಾಮಿ.
ಹ್ಞೂ ಸರ್.
ಹಾಂ
ಹೀಗಾಗಿ ನಾವೇನು ಕಾಯಕ ಸಮಾಜಗಳನ್ನು ಕಟ್ಕೊಂಡಿದ್ದೀವಿ, ಅದರಲ್ಲಿ ನೂರ ಎರಡು ಜಾತಿಗಳು ಇವತ್ತು ಟೂ ಎನಲ್ಲಿ ಇದ್ದಾರೆ. ತೊಂಬತ್ತೈದು ಜಾತಿಗಳು ಇವತ್ತು ಕ್ಯಾಟಗರಿ ಒಂದಲ್ಲಿ, ಪ್ರವರ್ಗ ಒಂದರಲ್ಲಿ ಇದ್ದಾರೆ. ಸರ್, ಚುನಾವಣೆ ಮತದಾರರ ಪಟ್ಟಿಯನ್ನು ತೆಗೆದು ನೋಡಿದಾಗ ಶೇಕಡ ಎಂಬತ್ತಾರರಷ್ಟು ಪರ್ಸೆಂಟು ಕಾಯಕ ಸಮಾಜದವರು, ಎಸ್ ಸಿ ಎಸ್ ಟಿಯವರು
ಎಸ್ ಕ್ಲಬ್.
ಮತ್ತು ಮುಸ್ಲಿಮರಿದ್ದೀವಿ ಸ್ವಾಮಿ. ಸರ್, ಶೇಕಡ ಎಂಬತ್ತಾರು. ತಾವು ನನ್ನ ಗಣತಿಯನ್ನು ಯಾವ್ದಾದ್ರು ಶಾಲೆಗೆ ಹೋಗಿ, ಒಂದು ಶಾಲೆಗೆ ಹೋದ್ರೂ ಸಾಕು, ತಾವು ಸರ್ವೆ ಮಾಡ್ಬೋದು. ಅಲ್ಲಿ ಒಂಬತ್ತು ಜನ ಟೀಚರ್ಸ್ ಇರ್ತಾರೆ ಸರ್. ಮೂರು ಸೆಕ್ಷನ್ ಅಂದರೆ ಒಂದು ಶಾಲೆ, ಚಿಕ್ಕ ಶಾಲೆ, ಮೂರು ಸೆಕ್ಷನ್ ಶಾಲೆ ಅಂದರೆ ಒಂಬತ್ತು ಜನ ಟೀಚರ್ಸ್ ಇರ್ತಾರೆ. ಅದರಲ್ಲಿ ಎರಡರಿಂದ ಮೂರು ಜನ ಮೇಲ್ವರ್ಗದವ್ರು ಇರ್ತಾರೆ. ಇನ್ನು ಏಳು ಜನ ಟೀಚರ್ಸು ಕ್ಯಾಟಗರಿ ವೈಸ್ ಅಪಾಯಿಂಟ್ ಆಗಿ ನಮ್ಮ ಹಿಂದುಳಿದ ವರ್ಗ, ಎಸ್ ಸಿ ಎಸ್ ಟಿಯವರು ಮತ್ತು ಅಲ್ಪಸಂಖ್ಯಾತರು ಇರ್ತಾರೆ. ಸರ್, ಇದು ಡೆಮಾಕ್ರಸಿ. ನಾವೆಲ್ಲ ಡೆಮೋ.